ಕತ್ಲೆ ಬೇರೆ ಆಯ್ತು, ಇಲ್ಲಿರಕ್ಕೆ ಭಯ ಆಗ್ತಿದೆ. ಇನ್ನು ಅಪ್ಪ ಅಮ್ಮನೇ ಬಂದಿಲ್ವಲ್ಲ. ಇನ್ ಸ್ವಲ್ಪ ಹೊತ್ತು ನೋಡಿ ನಾನೇ ಹೋಗ್ತೀನಿ ಮನೆ ಕಡೆ. ನನ್ಗಂತೂ ಇಲ್ಲಿರಕ್ಕೆ ತುಂಬಾನೇ ಭಯ ಆಗ್ತಿದೆ. ಸರಿ ಸರಿ, ಮಗು ಮುಂದೆ ಇದೆಲ್ಲ ತೋರ್ಸ್ಕೊಂಬಿಡಿ, ಮುಖನ್ ಗುರ್ರ ಅಂತ ಇಟ್ಕೊಂಡ್ ಬರಬೇಡಿ. ಹಾ, ಮಗು ಭಯ ಬೀಳುತ್ತೆ.
ಹಾ ನಡಿ ನೀನು.
ಮಹಾ ಅಮ್ಮ, ನನ್ನ ಒಬ್ಬಳೇ ನೀನು ಹಿಂಗ ಬಿಟ್ಟು ಎಷ್ಟೊತ್ತಿಂದ ನಾನು ಒಬ್ಬಳೇ ಇದ್ದೀನಿ ಗೊತ್ತಾ ಇಲ್ಲಿ. ನನಗೆ ತುಂಬಾನೇ ಭಯ ಆಗ್ತಿತ್ತು ಇಲ್ಲಿ ಇರಕ್ಕೆ. ಈಗ ಬಂದ್ನಲ್ಲ, ಇನ್ನೇನಿಲ್ಲ ಬಿಡು. ಹ್ಮ್ ನಡಿ, ಅಜ್ಜಿ ಮನೆಗೆ ಹೋಗ್ತಾ ಇದ್ದೀರಿ, ಅಜ್ಜಿ ಮನೆಗೆ ಹೋಗೋಣ ನಡಿ. ಯಾವ ಅಜ್ಜಿ ಮನೆ ಮಾ? ಯಾವ ಅಜ್ಜಿ ಹೇಳು? ಯಾವ ಅಜ್ಜಿ ಅಂದ್ರೆ ನಾ ಅಮ್ಮ ಮನೆಗೆ ಹೋಗೋಣ ನಡಿ. ನಾವೇಕಮ್ಮ ಅಲ್ಲಿ ಅಜ್ಜಿ ಮನೆಗೆ ಹೋಗ್ಬೇಕು? ನಾವೆಲ್ಲೇ ಇರೋಣ. ಹಾ, ಇದು ನಮ್ಮನೆ ತಾನೇ. ನಿನ್ ಕೇಳೋ ಪ್ರಶ್ನೆಗೆ ನನ್ಗಂತೂ ಈಗ ಉತ್ತರ ಕೊಡಕ್ಕಾಗಲ್ಲ. ಏನೇ ಇದ್ರು ಬೆಳಗ್ಗೆ ಮಾತಾಡೋಣ, ನಡಿ ಹೋಗೋಣ. ಹ್ಮ್ ಸರಿ ಅಮ್ಮ, ಹೋಗೋಣ.
ಇವತ್ತೊಂದು ರಾತ್ರಿ ಕಳೀಲಿ, ನಾಳೆ ಬೆಳಗ್ಗೆ ಏನು ಅಂತ ತೋರಿಸ್ಕೊಡ್ತೀನಿ ನಾನು. ನನ್ನ ಹೆಂಡತಿ ನನ್ನ ಮಕ್ಕಳನ್ನ ಹೊರಗಡೆ ಹಾಕಿ ಅವ್ರ ಮನೆ ಒಳಗಡೆ ಬಿಟ್ಕೊಂಡಿದ್ದೀನಮ್ಮ. ಹ್ಮ್ ಹ್ಮ್ ನಾನೇನು ಅಂತ ನಿನಗೆ ಬೆಳಗ್ಗೆ ತೋರಿಸ್ತೀನಿ ಇರು. ಏ ಲಾಸ್ಟಲ್ಲಿ ಮಗುನ್ ಬಿಟ್ಬೇಡ್ವೆ, ಸೆಂಟ್ರಲ್ಗೆ ಕರ್ಕೊಂಡ್ ಬಾ, ಮಗು ಭಯ ಬೀಳುತ್ತೆ. ಹಾ, ಸುತ್ತಲೂ ಕತ್ಲೆ ಬೇರೆ ಐತೆ ನೋಡು, ಭಯ ಬೀಳುತ್ತೆ.
ಹಾ ಮಹಾ ಮುಂದೆ ಬಮ್ಮ. ಇಲ್ಲ ಅಮ್ಮ ಬೇಡ, ಏನಿಲ್ಲ ಅಂದ್ರೆ ನನ್ನೇ ಕಳ್ಸುತ್ತೆ. ನಾನು ಅಂಗಡಿಗೆ ಹೋಗಲ್ಲ, ಅಂಗಡಿ ದೂರ ಅಂದ್ರೆ ಸರಿ ಅಂಗಡಿಗೆ ಹೋಗ್ಬೇಡ, ಇಲ್ಲ ಅಮುದ ಆಂಟಿ ಮನೇಲಿ ತಗೊಂಡ್ ಬಾ ಅಂತ ಅನ್ಸುತ್ತೆ. ನಾನೇ ಹೋಗ್ಬೇಕು, ಅವ್ರು ಏನ್ ಅನ್ಕೊಳಲ್ಲ. ಆಂಟಿ ಆಂಟಿ ಆಂಟಿ, ಅರವಿಂದು ಅರವಿಂದು. ಯಾರು ಇಷ್ಟೊತ್ತಲ್ಲಿ ಹೊರಗಡೆ ನಿಂತ್ಕೊಂಡು ಕರೀತಾರದು? ಹ್ಮ್ ಅರವಿಂದೆಲ್ಲ ಕರಿತಿದಾರ? ಹ್ಮ್ ಲೋ ಕರಿಯ, ನೀನೇನಾ? ಅದೇನೋ ಇಷ್ಟೊತ್ತಲ್ಲಿ ಬಂದಿದ್ಯಾ? ಯಾಕೋ ಇಷ್ಟೊತ್ತಲ್ಲಿ ಬಂದಿದ್ಯಾ? ನಿಮ್ಮ ಅಮ್ಮ ಏನಾದ್ರು ಏನು ಹೇಳಿ ಕಳಿಸಿಲ್ಲ ಹೆಂಗೆ? ಹ್ಞೂ ಆಂಟಿ, ಅಮ್ಮ ಹೇಳಿದ್ರು ಇದು ಅದೇ ಇಡ್ಲಿ ಪಾತ್ರೆ ಬೇಕಂತೆ ಆಂಟಿ, ಇಡ್ಲಿ ಪಾತ್ರೆ ತಗೋ ಅಂದ್ರು. ಅಮ್ಮ ಅರವಿಂದು, ಯಾಕೋ ಯಾಕೋ? ಅಮ್ಮ ಯಾಕಪ್ಪ ಯಾಕೋ ಯಾಕೋ ಹಿಂಗ್ ಹೇಳ್ತಿದ್ಯಾ? ಯಾರಾದ್ರೂ ಬೈದ್ರೇನೋ? ಯಾರಾದ್ರೂ ಹೊಡೆದ್ರೇನೋ? ಇಲ್ಲ ಹುಡುಗರೇನೋ ಆಟ ಆಡೋಕ್ ತಳ್ಬಿಟ್ರೇನೋ? ಇಲ್ಲಮ್ಮ. ಮತ್ತ್ಯಾಕೋ ಮತ್ತೆ ಹಿಂಗ್ ಹೇಳ್ತಿದ್ಯಾ? ಏನಾಯ್ತಂತ ಹೇಳ್ಬಿಟ್ಟದ್ರಳು? ಅಮ್ಮ, ಆ ಪಕ್ಕದ ಬೀದಿಲಿ ಅವರೆಲ್ಲ ಕುಂಟೆ ಬಿಲ್ಲ ಆಡ್ತಾ ಇದ್ರು, ನನ್ನ ಸೇರಿಸ್ಕೊಂಡು ಸೇರಿಸ್ಕೊಂಡೇ ಇಲ್ಲ ಅವರು. ನನ್ನ ಆಟಕ್ಕೆ ಸೇರಿಸ್ಕೊಳ್ಬೇಕಂದ್ರೆ ಅವ್ರಿಗೆಲ್ಲ ಚಾಕ್ಲೇಟ್ ಕೊಡಿಸ್ಬೇಕಂತೆ ನಾನು. ಒಂದು ಹತ್ತು ರೂಪಾಯಿ ಕೊಡಮ್ಮ ಸಾಕು. ಹತ್ತು ರೂಪಾಯಿ ಸಾಕೇನಪ್ಪ? ಹಾ ಸಾಕಿಲ್ಲ, ಇನ್ನೊಂದು ಹತ್ತು ರೂಪಾಯಿ ಸೇರಿಸ್ಕೊಡ್ಲಾ? ತೆಗೆದ್ ಬಿಟ್ಟ ಅಂದ್ರೆ ಇಷ್ಟೊತ್ತಲ್ಲಿ ಹೋಗಿ ಆಟ ಆಡ್ಬೇಡ ಅಂತ ಹೇಳಿಲ್ವಾ ನಾನು? ಹಾ, ಸ್ಕೂಲಿಂದ ಬಂದು ಆಟ ಆಡ್ತೀಯ, ಈಗಂತೂ ಬುಕ್ ತರ್ತಿ ಓದೋದ್ ಬೇಡವಾ? ಹಾ, ನಡಿ ಒಳಗಡೆ, ಇಲ್ಲ ಅಂದ್ರೆ ಸರಿ ಓದೇ ತಿಂತೀನಿ ನನ್ನ ಕೈಯಲ್ಲಿ. ಹೋಗಿ ಇವಾಗ ಓದ್ಬೇಕು ನೀನು. ಹಾ, ಹೋಮ್ವರ್ಕ್ ಏನಾದ್ರು ಇದ್ರು ಬರ್ದಿ ಓದ್ಕೊಳ್ಬೇಕು. ಅದ್ ಬಿಟ್ಬಿಟ್ಟು ನೀನು ಮತ್ತೆ ಆಡಕ್ ಹೋಗ್ತೀನಿ ಅಂದ್ರೆ ಕೈ ಕಾಲು ಮುರಿತೀನಿ ಇವತ್ತು ನಿನ್ಗೆ. ಅಯ್ಯೋ, ಹ್ಮ್ ನಮ್ಮಮ್ಮ ಹತ್ರ ಹಿಂಗಾದ್ರೂ ನಾಟಕ ಆಡಿ ಕಾಸು ತಗೊಂಡು ಹೋಗೋಣ ಅಂದ್ರೆ <laughs> ನನ್ನ ಆಟ ಏನೂ ನಡೆಯಲ್ಲ. ಹ್ಮ್ ಇನ್ನೇನಾದ್ರೂ ನಾನು ಮತ್ತೆ ಆಟ ಮಾಡಿದ್ರೆ ಕೈ ಕಾಲು ಮುರಿಯೋದಂತೆ ಗ್ಯಾರಂಟಿ. ಹ್ಮ್ ಅರವಿಂದ್, ಆಗಲ್ಲ, ನಿನ್ ಪ್ಲಾನ್ ಸಕ್ಸಸ್ ಆಗಲ್ಲ. ಹ್ಮ್ ಸುಮ್ಮನೆ ಬಾಯಿ ಮುಚ್ಕೊಂಡು ಒಳಗೋದ್ರೇ ಸರಿ.
ಅರವಿಂದ್, ಅರವಿಂದ್, ಎಲ್ಲಿ ಹೇಳ್ತಾರ ನೀನ್ ಹೇಳು? ಅದೇ ಆ ಲಕ್ಷ್ಮಿ ಅಕ್ಕ ಎಲ್ಲ ಆಡ್ತಿದ್ರಲ್ಲ ಅಲ್ಲ, ಅವರೆಲ್ಲ ದೊಡ್ಡವರಲ್ಲ ನಮ್ಗಿಂತ. ನಮ್ಮನ್ ಸೇರ್ಸ್ಕೊಳಲ್ಲ. ನಾನು ಹೋಗಿ ಕೇಳ್ದೆ, ಸೇರ್ಸ್ಕೊಂಡಿಲ್ಲ.
ಹ್ಞೂ ಕಣು, ಸೇರಿಸ್ಕೊಂಡಿಲ್ಲ. ಹ್ಮ್ ಪಾಪ ಹುಡುಗ ಬಂದು ಎಷ್ಟೊತ್ತಾಯ್ತು, ಇವನ್ ಕತೆ ನೋಡೋದಾಯ್ತು. ಇಡ್ಲಿ ಪಾತ್ರೆ ತಂದು ಕೊಡೋಣ. ದೊಡ್ಡ ಕರಿಯ, ಹಾ ಹುಷಾರಾಗಿ ತಂದು ಕೊಡ್ಬೇಕು. ಹ್ಮ್ ನೋಡು, ಬಾಕ್ಸ್ ಎಲ್ಲ ಹಾಕಿ ಕ್ಲೀನಾಗಿ ಕೊಡ್ತಾ ಇದ್ದೀನಿ.
ಅಬ್ಬಾ, ಇದು ಸ್ವಲ್ಪ ವೇಟಾಗೆ ಐತಲ್ಲಪ್ಪ. ಹಾ, ನಮ್ಮಮ್ಮ ಬೇರೆ ನನ್ನೇ ಕಳಿಸುತ್ತೆ.
ಏನೋ ಕರಿಯ, ಹುಷಾರಾಗಿ ತಗೊಂಡೋಗ್ಬಿಡ್ತಾನೆ, ಇಲ್ಲ ಎಲ್ಲಾದ್ರೂ ಕುಕ್ಕಿ ಕುಕ್ಕಿ ಗಿಕ್ಕಿ ತಗೊಂಡೋಗ್ತೀರ ರೋಡಲ್ಲಿ. ಹಾ ಹುಷಾರು. ಅದೇನು ನಿಮ್ಮಮ್ಮ ಇಡ್ಲಿನೇ ಮಾಡಲ್ಲ, ತೊಳಕೆ ಕಷ್ಟ ಅಂತಿದ್ಲು, ಅದೇನು ಸಡನ್ ಆಗಿ ಹಿಂಗೆ?
ನಾಳೆ ನಾಳೆ ನಮ್ ದೊಡ್ಡಮ್ಮ ಬರ್ತಾರೆ ಆಂಟಿ, ಅದಕ್ಕೆ ಅದಕ್ಕೆ ತಗೊಂಡ್ ಬಾ ಅಂದ್ರು.
ಅಲ್ಲ ಕಣೋ, ದೊಡ್ಡಮ್ಮ ಬಂದ್ರೆ ಚಿಕನ್ ಮಟನ್ ತಂದು ಮಾಡಕ್ಕಾಗಲ್ವಾ? ಹಾ, ಇಡ್ಲಿ ಮಾಡ್ತೀರಿ ಇಡ್ಲಿ?
ಹ್ಮ್, ಅಮ್ಮ ಹೇಳಿದ್ದಿದ್ದೆ, ನಾನು ಹೋಗ್ತೀನಿ ಆಂಟಿ, ಲೇಟ್ ಆದ್ರೆ ನಮ್ಮಮ್ಮ ಹೊಡೆಯುತ್ತೆ.
ಹ್ಮ್ ನೋಡ ನೋಡ್ಕಲಿ ಅರವಿಂದ. ಹಾ ನೋಡ್ದಾ, ರಮ್ಮನಿಗೆ ಬೈ ಬಿದ್ದು ಎಷ್ಟು ಬೇಗ ಹೆಂಗ್ ಹೋಗ್ತಾನೆ ಹುಡುಗ. ನಿನಗಂತೂ ಬೈಯನೇ ಇಲ್ಲ, ನಾನು ಕಂಡ್ರೆ ಬೈಯಲ್ಲ, ನಿಮ್ಮ ಅಪ್ಪ ಕಂಡ್ರೆ ಬೈಯಲ್ಲ. ಹ್ಮ್ ಹಿಂಗ್ ಸುತ್ತಾಡಿದ್ರೆ ಚೆನ್ನಾಗಿ ಸುತ್ತಿಯ, ಏನಾದ್ರು ಓದಿ ಬದ್ದಿ ಚೆನ್ನಾಗಿ ಓದೋಣ, ಒಳ್ಳೆ ಮಾರ್ಕ್ಸ್ ತೆಗಿಯೋಣ ಅಂತ ಏನಿಲ್ಲ. ಹ್ಮ್ ನಿಮ್ಮಪ್ಪ ಬರ್ಲಿ. ಹ್ಮ್ ನಿಮ್ಮ ಅಪ್ಪನ ಬುದ್ಧಿನೇ ನಿಂಗೆ ಬಂದಿರೋದು, ಏನ್ ಮಾಡ್ದೆ ನಾನು? ಇವನ್ ಬೇರೆ. ಹ್ಮ್ ಸುಮ್ಮನೆ ಹೋಗದೆ.
ಏನೇ ನೀನು ನನ್ನ ಜೊತೆ ಬಂದು ಕುತ್ಕೊಂತಿಲ್ಲರೇ? ಹಾ, ನಿಮ್ಮ ಅಣ್ಣ ನಿಮ್ಮ ಅಕ್ಕನ ಮನೆ ಬಿಟ್ಟು ಕಳ್ಸ್ತಾ ಇದ್ದೀನಿ, ಯಾರು ಮಾಡ್ತಾರೆ ಅಡಿಗೆ? ಹೋಗಿ ಏನಾದ್ರು ಅಡಿಗೆ ಮಾಡು. ಹ್ಞೂ, ನನ್ನ ಕೈಲಂತೂ ಆಗಲ್ಲ. ಹ್ಮ್, ನೀನೇ ಹೋಗಿ ಏನಾದ್ರು ಮಾಡೋಗು, ಮುದ್ದೆ ಮಾಡಿ ಉಪ್ಸಾಂಬಾರು ಏನಾದ್ರು ಮಾಡೋಗು, ಚೆನ್ನಾಗಿರುತ್ತೆ. ಹ್ಮ್, ಇಲ್ಲ ಅಂದ್ರೆ ಕಳ್ಳೆ ಹುಳಿ ಏನಾದ್ರು ಹಾಕೋಗು. ಹ್ಮ್, ಹೋಗಮ್ಮ. ಹ್ಮ್, ನೀನ್ ಬೇರೆ ನನ್ಗೆ ಹೇಳ್ತೀಯ, ನನ್ಗೆ ಸುಸ್ತಾಗ್ತದಮ್ಮ. ಏನು ಸುಸ್ತಾ? ಸುಸ್ತಾಗ್ತಿದೇನೆ? ಹ್ಮ್, ಈ ಥರ ತಲೆ ಸುತ್ತೋದು, ವಾಮಿಟ್ ಬರಂಗಾಗೋದು, ಹತ್ರ ಏನಾದ್ರು ಆಗ್ತಿದ್ಯಾ? ಹತ್ರ ಏನಾದ್ರು ಆಗ್ತಿದ್ರೆ ಹೇಳು, ಈಗಲೇ ಹಾಸ್ಪಿಟ್ಲಿಗೆ ಹೋಗೋಣ. ಏನಾದ್ರು ಹುಳಿ ಐಟಮ್ ತಿನ್ಬೇಕು ಅನಿಸ್ತಿದ್ಯಾ? ಮಾವಿನಕಾಯಿ ತಿನ್ಬೇಕು ಅನಿಸ್ತಿದ್ಯಾ? ಹೇಳೇ. ಮಾವಿನಕಾಯ ನಾನು ಯಾವಾಗಮ್ಮ ತಿಂದಿದ್ದೀನಿ ಮಾವಿನಕಾಯಿ? ಹ್ಮ್, ನಂಗೆ ಅದಂದ್ರನೇ ಇಷ್ಟ ಇಲ್ಲ. ಆ, ನೀನ್ ಬೇರೆ ಏನೇನೋ ಹೇಳ್ತೀಯಲ್ಲಮ್ಮ. ಅಲ್ಲ ಕಣೇ, ಅಲ್ಲ ನೀನು ತುಂಬಾ ಸುಸ್ತಾಗುತ್ತೆ ಸುಸ್ತಾಗುತ್ತೆ ಅಂತ ಇದೆಯಲ್ಲ, ಏನಾದ್ರು ಏನಾದ್ರು ಸಿಹಿ ಸುದ್ದಿ ಐತೇನೆ? ಹ್ಮ್ ನಾನು ನನ್ನ ಮೊಮ್ಮಗನು ಮೊಮ್ಮಗಳನ್ನು ಎತ್ತಿ ಆಡಿಸ್ತೀನಿ ಅಲ್ಲ, ಎಷ್ಟು ಚೆನ್ನಾಗಿದೆ ಗೊತ್ತಾ ನೀನ್ ಇದ್ರ ಹೇಳುವಾಗ್ಲೇ. ಯಾವ್ದಕ್ಕೂ ಒಂದ್ಸತಿ ಹಾಸ್ಪಿಟ್ಲಿಗೆ ಹೋಗಿ ಬರನ್ವಾ? ಹಾಸ್ಪಿಟ್ಲಿಗ? ಅಯ್ಯೋ ಅಮ್ಮ, ಹ್ಮ್ ನೀನೇನೇನೋ ಮಾತಾಡ್ತೀಯ. ಹ್ಮ್ ಅದೆಲ್ಲ ಏನೂ ಇಲ್ಲ, ಸುಮ್ಮನೆ ಸುಸ್ತಾಗ್ತಿದೆ ಅಷ್ಟೇ. ಹ್ಮ್ ಮೊನ್ನೆ ತಾನೇ ಪೀರಿಯಡ್ ಮುಗೀತು. ಹ್ಮ್ ಇನ್ನೇನು? ಛೀ, ನಾನ್ ಬೇರೆ ಹೋಯ್, ನೀ ಯಾವಾಗ ನನ್ನ ಅಜ್ಜಿ ಮಾಡ್ತೀಯೋ ಏನೋ. ಹ್ಮ್ ಇನ್ ಒಂದ್ ಮೊಮ್ಮಗನು ಮೊಮ್ಮಗಳನ್ನ ಎತ್ಕೊಟ್ರೆ ನನ್ನ ಆಡ್ಸಿ ಬೆಳ್ಸಿ ತಿನ್ಸಿ ಸಾಕಲ್ವಾ ನಾನು? ಹ್ಮ್ ಹ್ಮ್ ನಾನೇನೇನೋ ಆಸೆ ಇಟ್ಕೊಂಡ್ಬಿಟ್ನಲ್ಲ ನೀನ್ ಒಂದ್ಸತಿ ಸುಸ್ತು ಅಂದಿದ್ಕೆ. ಥೂ ಹೋಗಪ್ಪ. ಈಗ ಏನಮ್ಮ ನೀನ್ ಹಿಂಗ್ ಮಾಡ್ತೀಯಾ? ಅಯ್ಯೋ, ನಮ್ಗೇನು ಮದ್ವೆ ವರ್ಷಾನ್ಗಟ್ಲೆನ ಆಗೋಯ್ತು ಬಿಡು, ಆಗುತ್ತೆ ಬಿಡು. ನಾನು ನಿಮ್ಮ ಅಳಿಯಂದ್ರೆ ಮುಂದಕ್ಕೆ ಹಾಕಿರೋದು, ಹ್ಮ್ ಲೇಟಾಗಿ ಮಾಡ್ಕೊಳೋಣ ಅಂತ. ನೀನ್ ಸುಮ್ಮನೆ ಇರು ಸ್ವಲ್ಪ. ಅಯ್ಯೋ ಅಮ್ಮ, ಹ್ಮ್ ನೀನ್ ಹಿಂಗೆಲ್ಲ ಮಾಡಿದ್ರೆ ಸರಿ ಹೋಗಲ್ಲ ಕಣೆ, ನಾನು ಹೇಳ್ತಾ ಇದೀನಿ. ಹಾ, ಆದಷ್ಟು ಬೇಗ ಒಂದ್ ಎತ್ಕೊಡೋದ್ ನೋಡು. ಹ್ಮ್ ಅದ್ ಬಿಟ್ಬಿಟ್ಟು ಏನೋ ಹೇಳ್ತಾಳೆ. ಹ್ಮ್ ಈ ಊರವ್ರ ಬಾಯಿ ಮುಚ್ಚಿಸ್ಬೇಕು, ಇವ್ರು ಈ ಊರವ್ರ ಮುಂದೆ ನೀನ್ ಚೆನ್ನಾಗಿಡ್ಬೇಕಂತ ನಾನೇನೇನೋ ಆಸೆ ಇಟ್ಕೊಂಡಿದೀನಿ. ಅದಲ್ಲದೆ ನಿಮ್ಮ ಅತ್ತಿಗೆ ಮುಂದೆ, ಹಾ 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 ಹಾ, ಅವಳ ಮುಂದೆ ಅಂತೂ ನೀನ್ ಯಾವ್ದ್ರಲ್ಲೂ ಕಮ್ಮಿ ಇರಬಾರ್ದು. ಅದಕ್ಕೆ ಹೇಳ್ತಿದೀನಿ, ಆದಷ್ಟು ಬೇಗ ಒಂದ್ ಸಿಹಿ ಸುದ್ದಿ ಕೊಡೋದ್ ಕಲಿ. ನೋಡನ್ ಬೇಡಮ್ಮ. ಹ್ಮ್ ಅದ್ರಲ್ಲಿ ಏನೈತೆ? ಹ್ಮ್ ನೀನ್ ಹೋಗಿ ಏನಾರು ಅಡ್ಗೆ ಮಾಡಮ್ಮ ಪ್ಲೀಸ್. ಏ ಹೋಗೆ, ನನ್ಗೆ ಹೇಳ್ತಾಳೆ ಕೆಲ್ಸ, ನೀನೇ ಮಾಡ ಹೋಗು. ಅಮ್ಮ ಒಂದ್ ಕೆಲ್ಸ ಅಮ್ಮ, ನಾನು ಮಾಡೋದ್ ಬೇಡ, ನೀನು ಮಾಡೋದ್ ಬೇಡ. ಆ ಅಣ್ಣನ್ ಕರ್ದಿ ಅಣ್ಣನ್ಗೆ ಹೇಳಮ್ಮ, ಅದಕ್ಕೆ ಕೆಲ್ ಮಾಡಿಸ್ಲಿ. ಅವಳ ಕೈಯಲ್ಲ ಫಸ್ಟೇ ಅವಳು ಕಂಡ್ರನೇ ಆಗಲ್ಲ ನನ್ಗೆ, ಇನ್ನು ಅವಳು ಮಾಡಿರೋ ತಿನ್ಬೇಕೇನೆ ನಾನು? ಮತ್ತೆ ಇನ್ನೇನ್ ನೀನು ಮಾಡ್ತೀಯಾ? ಹಾ, ಎಲ್ಲಾರ್ಗು ಅಡಿಗೆ ಮಾಡ್ಕೊಂಡಿರ್ತೀಯ ಹೇಳು. ಹ್ಮ್ ಮಾಡಕ್ಕೋರು ತಿನ್ನಕ್ಕೂ ಕಷ್ಟನೇನಮ್ಮ, ಮಾಡ್ಲಿ ಬಿಡು. ಹ್ಮ್ ಸೊಸೆ ಅಂತ ಬಂದಿಲ್ವಾ? ಏನ್ ನಮ್ ಪರ್ಮಿಷನ್ ಕೇಳ್ಕೊಂಡ ಮದುವೆಗೆ ಬಂದವಳೆ? ಅವಳ ಪಾಡಿಗೆ ಅವಳ ಮದುವೆಗೆ ಬಂದಿಲ್ವಾ ನನ್ ಕರ್ಕೊಂಡು? ಮಾಡ್ಲಿ ಬಿಡು, ಮನೆ ಕೆಲಸ ಎಲ್ಲ ಮಾಡ್ಲಿ, ಅಡ್ಗೆ ಎಲ್ಲ ಮಾಡ್ಲಿ. ಅದ್ ಬಿಟ್ಬಿಟ್ಟು ನೀನ್ ಹಿಂಗೆ ಎಲ್ಲ ಬಿಟ್ಬಿಡು. ಕರೆಕ್ಟ್ ಕರೆಕ್ಟ್, ನೀನ್ ಹೇಳ್ತಾರೆ ಕರೆಕ್ಟ್. ನಿಮ್ಮ ಅಣ್ಣನ್ಗೆ ಹೇಳ ನೀರು. ಸೋಮು, ಸೋಮು, ಏನಪ್ಪ ಸೋಮು?
ಏನಮ್ಮ, ಯಾಕಮ್ಮ ಹಂಗೆ ಹೋಗ್ತಿದ್ದೆ?
<laughs> ಅದೇನು ಇಲ್ಲಪ್ಪ.
ಏನಿಲ್ವಾ? ಸರಿ ಬಿಡು.
ಅಯ್ಯೋ, ಬಾಯಿ ಮಾತದಂಗ ಅಂದಿದ್ದು. ಐತೆ ವಿಷಯ ಐತೆ.
ಹೌದಾ? ಏನು ಹೇಳಮ್ಮ ಬೇಗ.
ಅದು ನಿನ್ ತಂಗಿಗೂ ಆಗ್ತಿಲ್ಲ ತಲೆನೋವು, ನನಗೂ ಆಗಲ್ಲ, ವಯಸ್ಸಾಗೈತೆ ನಿನಗೆ ಗೊತ್ತಲ್ಲಪ್ಪ. ನಿನ್ನ ಹೆಂಡ್ತಿನ ಕರ್ದಿ ಅಡ್ಗೆ ಮಾಡಕ್ ಹೇಳಪ್ಪ. ಹ್ಮ್ ಅಡ್ಗೆ ಮಾಡ್ಲಿ, ಮುದ್ದೆ ಮಾಡಕ್ ಹೇಳಪ್ಪ. ಮುದ್ದೆ ಮಾಡಿ ಉಪ್ಸಾರು ಏನಾರ ಮಾಡಕ್ ಹೇಳು, ಇಲ್ಲ ಕಳೆ ಹುಳಿ ಏನಾರ ಹಾಕಕ್ ಹೇಳು. ಈ ಚಳಿ ಚೆನ್ನಾಗಿರ್ತೈತೆ. ಹ್ಮ್ ಏನ್ ನೀನ್ ಹೆಂಡ್ತಿ ರೂಮಲ್ಲೇ ಇದ್ರೆ ಹೆಂಗಾಗುತ್ತೆ ಹೇಳು? ಹಾ, ಏನಾರ ಕೆಲಸ ಮಾಡ್ಬೇಕಲ್ಲ. ಹಾ, ನೀನ್ ಹೇಳು, ನಾನು ಹೇಳೋರು ಏನಾರ ಅನ್ಕೊಂತಾರೆ, ನೀನ್ ಹೇಳು.
ಅಷ್ಟೇನಮ್ಮ, ಸರಿ ಹೇಳ್ತೀನಿ ಬಿಡು. ಜಾನಕಿ, ಜಾನಕಿ.
ಏನ್ರಿ, ಯಾಕ್ರಿ ಹಂಗ್ ಕರ್ದಿದ್ದೀರಾ?
ಅಮ್ಮನಿಗೆ ಅಡುಗೆ ಮಾಡೋಕೆ ಆಗ್ತಿಲ್ವಂತೆ, ಆ, ಮಗು ಏನೋ ತಲೆನೋವಂತೆ. ಇವತ್ತೊಂದಿನ ಅಡುಗೆ ಮಾಡಿಬಿಡೆ.
ನಾನಾ?
ಹ್ಮ್ ಹೆಂಗ್ ನುಲಿತಾಳೆ ನೋಡು, ನಾನೇ ಅಂತಾಳೆ.
ಹ್ಞೂನಮ್ಮ, ನೀನೇ ಹಾಂ ಮಾಡ್ಬಿಡು ಹೋಗು. ಹಾಂ, ಹೆಂಗೋ ಒಂದು ಮಾಡೋಗು, ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ತಿಂತೀರಿ. ಹಾಂ.
ಸರಿ ರೀ, ಹಂಗಾದ್ರೆ ರೈಸ್ ಗಿಟ್ಟಿ ರಸಂ ಮಾಡ್ಬಿಡ್ಲಾ? ಅಯ್ಯೋ, ಅದೆಲ್ಲ ಬೇಡಮ್ಮ, ಮುದ್ದೆ ಬೇಕು ಮುದ್ದೆ. ಹ್ಮ್ ಮುದ್ದೆ ಮಾಡಿ ಉಪ್ಸಾಂಬಾರ ಏನಾರ ಮಾಡೋಗಮ್ಮ. ಏನ್ರಿ ಇದು ಮುದ್ದೆ ಅಂತಾರೆ, ನನಗ್ ಬರಲ್ಲ ರೀ.
ಏ ಜಾನಕಿ, ಆಟ ಆಡ್ಬೇಡ. ಹಿಂಗೆ ಬರಲ್ಲ ಅಂದ್ರೆ ನಾನು ನಂಬ್ತೀನ? ಅತ್ತೆ ಎಲ್ಲ ಮಾಡೋದು. ಹೋಗು, ಒಂದು ನಾಲ್ಕು ಮುದ್ದೆ ಮಾಡಿ ಉಪ್ಸಾರು ಉಪ್ಸಾರು ಖಾರ ಏನಾರ ಮಾಡೋಗು, ಚೆನ್ನಾಗಿರ್ತೈತೆ. ಕಾಳ್ಗಿಲ್ ಹುಡ್ದಾಕು, ಇನ್ನೂ ಚೆನ್ನಾಗಿರ್ತೈತೆ. ಹ್ಞೂ, ನನಗೂ ನಮ್ಮಮ್ಮ ಹೇಳಿದ್ಮೇಲೆ ತಿನ್ಬೇಕು ಅಂತ ಆಸೆ ಬರ್ತೈತೆ. ಹ್ಞೂ, ಮಾಡೋಗು ಜಾನಕಿ.
ಆ, ಸರಿ, ಬಂದಂಗ್ ಮಾಡೋಣ ಬಿಡು.
ಗೆ ಮೊಟ್ಟೆ ಐತೆ ಇಲ್ಲ ನೋಡು. ಮೊಟ್ಟೆ ಇಲ್ಲ ಅಂದರೆ ಒಂದು ನಾಲ್ಕು ಮೊಟ್ಟೆ ತಂದು ಕೊಡ್ತೀನಿ. ಈರುಳ್ಳಿ ಎಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಎಲ್ಲ ಹಾಕಿ ಆಮ್ಲೆಟ್ ಹಾಕಿ ಕೊಟ್ಬಿಡು. ಹಾಂ.
ಸರಿ ರೀ, ನಿಮ್ಗೋಸ್ಕರ ಆಮ್ಲೆಟ್ ಕೂಡ ಮಾಡಲ್ವಾ ನಾನು, ಮಾಡ್ಕೊಡ್ತೀನಿ ಬಿಡ್ರಿ.
<laughs> ಸರಿಮ್ಮ ಸರಿಮ್ಮ, ಹ್ಞೂ, ಬೇಗ ಮಾಡೋಗು.
ಏನ್ ಮಗನೇ, ಆ ನಿನ್ ಹೆಂಡತಿ ಮುದ್ದೆ ಮಾಡ್ಬಿಡ್ತಾಳ ತಾನೆ?
ಅದೆಲ್ಲ ಮಾಡ್ತಾಳೆ ಬಿಡಮ್ಮ. ಹಾಂ, ನೀನೇನು ತಲೆ ಕೆಡ್ಸ್ಕೊಂಬಿಡ, ಅದೆಲ್ಲ ಚೆನ್ನಾಗೇ ಮಾಡ್ತಾಳೆ ನನ್ನ ಹೆಂಡ್ತಿ.
ಸರಿ ಕಣಪ್ಪ, ಆಯ್ತು. ಹ್ಮ್ ಅಲ್ಲ, ಎಷ್ಟು ಸತಿ ಫೋನ್ ಮಾಡಿದೀನಿ ನೋಡು, ಫೋನ್ ತೆಗ್ದವಳೆಲ್ಲ ಇವಳು. ಅಯ್ಯಯ್ಯ, ಹ್ಮ್ ಫೋನೇ ತೆಗ್ದಿಲ್ಲ. ಲಾಸ್ಟ್ ಮನೆ ಹತ್ರ ಬರಂಗೆ ಆಯ್ತು. ಇದೇಕೆ ಇವಳು ಹಿಂಗ ಅಳ್ತವಳೆ? ಎಷ್ಟು ಸತಿ ಫೋನ್ ಮಾಡಿದ್ರೆ ತೆಗ್ದೇ ಇಲ್ಲ, ನೋಡ್ರಿ ಈ ಥರ ಹತ್ಕೊಂಡ್ ಕೂತವಳಲ್ಲ. ಏನಾಯ್ತು ಇವಳಿಗೆ? ರೋಜಾ,
ಕಡ್ ಕಡಿ, ಏನು ಇಷ್ಟೊತ್ತಲ್ಲಿ ಬಂದಿದ್ಯಾ? ಯಾಕೆ?
ನೀನು ಫೋನ್ ಮಾಡಿದೆ, ನಿನ್ ಫೋನೇ ತೆಗ್ದಿಲ್ಲ ಅಂತ ನಾನು ಮನೆ ಕಡೆ ಬಂದೆ. ನೀನು ನೋಡಿದ್ರೆ ಒಬ್ಳೆ ಹತ್ರ ಹತ್ಕೊಂಡು ಕೂತಿದ್ಯಲ್ಲೇ, ಯಾಕೆ, ಏನಾಯ್ತೆ? ಅಣ್ಣ ಏನಾದ್ರು ಅಂದ್ರ? ಎಲ್ಲಿ ಅಣ್ಣ ಕಾಣಿಸ್ತಾನೆ ಇಲ್ಲ. ಅ- ಅಣ್ಣ ಎಲ್ಲೋದ್ರು?
ಅದೆಲ್ಲ ಏನಿಲ್ಲ, ಅದೆಲ್ಲ ಏನಿಲ್ಲ ಕಣೆ. ಏನು ಬೇಕು ನಿನಗೆ? ಏನೂ ಇಲ್ಲ.
ಹೇಯ್, ಯಾರ ಹತ್ರಲೇ ಸುಳ್ಳು ಹೇಳ್ತೀನಿ ನೀನು? ಆ, ನನಗೆ ಗೊತ್ತಿಲ್ವಾ ನೀನೇನು ಅಂತ? ಆ, ನೀನು ಅಳ್ತಿದ್ದೀನಿ, ನಾನು ನೋಡ್ದೆ ನಾನು ನೋಡ್ದೆ ಕಣೆ. ಏನಾಯ್ತಂತ ಹೇಳು, ಯಾಕಂಗಿದ್ದೆ, ಏನಾಯ್ತು?
ಅದೆಲ್ಲ ಅದೆಲ್ಲ ಏನಿಲ್ಲ ಕಣೆ, ಅದೆಲ್ಲ ಏನೂ ಇಲ್ಲ.
ನೀನೇನು ಇಲ್ಲ ಅಂದ್ರೆ ನಾನೇನು ನಂಬೋದು ಇಲ್ಲ. ಏನಾಯ್ತಂತ ಹೇಳು.
ಅದು ಅದೇನೂ ಇಲ್ಲ ಕಣೆ.
ನೋಡು ನೋಡು, ನಾನು ನನ್ನ ಕೋಪ ಬರ್ಸ್ಬೇಡ ಸುಮ್ಮನೆ ನೀನು. ನನಗೆ ಇವಾಗ ಹೇಳಿಲ್ಲ ಅಂದ್ರೆ ಅಷ್ಟೇ, ನನ್ನ ಮೇಲೆ ಆಣೆ, ನೀನು ಯಾಕೆ ಅಳ್ತಿದ್ದೆ ಅಂತ ಹೇಳಿಲ್ಲ ಅಂದ್ರೆ.
ಏನಂತ ಹೇಳಿ ಕಣೆ ನಾನು?
ಯಾಕೆ ಯಾಕೆ ಹಿಂಗೆ ಹೇಳ್ತಿದ್ಯಾ? ಏನಾಯ್ತು ಅಂತಂದ್ರು ಹೇಳೆ. ಎಲ್ಲೇ ಹೋದ್ರ ಅಣ್ಣ ಏನ್ರು ಜಗಳ ಮಾಡ್ಕೊಂಡೇನೆ?
ಇಲ್ಲ, ನಾನೇನು ಮಾಡಿಲ್ಲ, ನಾನೇನು ಮಾಡಿಲ್ಲ ಕಣೆ. ನಿಮ್ಮ ಅಣ್ಣನೇ ನಿಮ್ಮ ಅಣ್ಣನೇ ನನ್ನ ಮೇಲೆ ಜಗಳ ಮಾಡಿಕೊಂಡು ಅವರಮ್ಮ ಮನೆಗೆ ಹೊಂಟೋದ್ರು.
ಹಾ, ಏನೇ ಹೇಳ್ತಿದ್ದಿ ನೀನು? ಅಣ್ಣ ಹಂಗಿರ್ಲಿಲ್ವಲ್ಲ, ಚೆನ್ನಾಗಿದ್ರಲ್ವಾ? ಯಾಕೆ ಸುಮ್ ಸುಮ್ನೆ ಹಂಗ್ ಜಗಳ ಮಾಡ್ಕೊಂಡೋದ್ರು? ಏನಾದ್ರು ಮಾಡ್ದೇನೆ? ಇಲ್ಲದ್ರೆ ಸುಮ್ ಸುಮ್ನೆ ಜಗಳ ಮಾಡಲ್ವಲ್ಲ ಅಣ್ಣ ಹಂಗೆ.
ನಾನೇನು ಮಾಡ್ಲಕ್ಕ, ನಾನೇನು ಮಾಡಿ ನಾನೇನು ಬೇಕು ಬೇಕು ಅಂತ ಮಕ್ಕಳು ಮಾಡ್ಕೊಳ್ಳೋದೇ ಇದ್ದೀನಿ, ನೀನೇ ಹೇಳು. ಇವಾಗೆಲ್ಲ ನಿನಗೆ ಗೊತ್ತಿರಂಗೆ ಏನೇನೋ ಕಾಯಿಲೆ ಹೇಳ್ತಾರೆ, ಥೈರಾಯ್ಡ್ ಅಂತೆ, ಹಾರ್ಮೋನ್ ಇಂಬ್ಯಾಲೆನ್ಸ್ ಅಂತೆ, P C O D, P C O S, weight gain, ಏನೇನು ಹೇಳ್ತಾರೆ ನಿನಗೆ ಗೊತ್ತಲ್ಲ. ನಾನು ಹೋಗ್ದಿರೋ ದೇವಸ್ಥಾನನೇ ಇಲ್ಲ, ಮಾಡ್ದಿರೋ ಪೂಜೆನೇ ಇಲ್ಲ. ಆದ್ರೂ ಯಾವ ದೇವ್ರ ಕಣ್ಣೆತ್ತಿ ನೋಡಿಲ್ಲ ಅಂದ್ರೆ ನಾನು ಏನೇ ಮಾಡಲಿ? ಯಾಕಾದ್ರೂ ಹೆಣ್ಣಾಗಿ ಹುಟ್ಟಿದ್ನೋ ಅನ್ನೋಷ್ಟು ಬೇಜಾರಾಗ್ತಿದೆ ನನಗೆ. ಇನ್ನೊಂದು ಜನ್ಮ ಅಂತ ಇದ್ರೆ ಈ ಹೆಣ್ಣು ಜನ್ಮನೇ ಕೊಡ್ಬೇಡ ಅಂತ ದೇವ್ರನ್ನ ಕೇಳ್ಕೊಳ್ತಾ ಇದ್ದೀನಿ.
ಅಲ್ಲ ಕಣೆ, ಚೆನ್ನಾಗೇ ಇದ್ದಲ್ವಾ? ಈಗ ಏನೇನೋ ಮಾತಾಡ್ತಿದ್ದಿ ಯಾಕೆ? ನನ್ಗೇನು ಅರ್ಥ ಆಗ್ತಿಲ್ಲ, ಕ್ಲಿಯರ್ ಆಗಿ ಹೇಳ, ಏನಾಯ್ತು?
ಅದು ಅದು ಮದುವೆಯಾಗಿ ಎರಡು ಮೂರು ವರ್ಷ ಆದರೂ ಮಕ್ಕಳೇ ಆಗಿಲ್ವಲ್ಲ ಅಂತ ಅಂತ ಇವರಮ್ಮ ಹೇಳಿದ್ರಂತೆ, ಎಲ್ಲಾದ್ರೂ ಹಾಸ್ಪಿಟ್ಲ್ಗಾದ್ರೂ ತೋರಿಸು, ಏನಾದರೂ ಒಳಗೆ ಪ್ರಾಬ್ಲಮ್ ಇರ್ಬೋದು ಅಂತ. ಅದಕ್ಕೆ ನಿಮ್ಮಣ್ಣ ಈ ಥರ ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಹೇಳಿದ್ರು. ಸರಿ ಅಂತ ನಾನು ರೆಡಿಯಾಗಿ ಹೋದೆ, ಮಗುಗೋಸ್ಕರ ತಾನೇ ಬಿಡು ಅಂತ ನಾನು ಹೋದೆ ಕಣೆ. ಅಲ್ಲಿ ಹೋದ್ಮೇಲೆ ಚೆಕಪ್ ಎಲ್ಲ ಆಯಿತು, ರಿಪೋರ್ಟ್ ಎಲ್ಲ ಬಂದಮೇಲೆ ಜಾಸ್ತಿ ಏನು ತೊಂದರೆ ಇಲ್ಲ, ಅಷ್ಟೊಂದೇನು ಪ್ರಾಬ್ಲಮ್ ಇಲ್ಲ, ಥೈರಾಯ್ಡ್ ಹಾರ್ಮೋನ್ ಮಾತ್ರ ಜಾಸ್ತಿ ಇದೆ, ಅದೊಂಚೂರು ಕಮ್ಮಿ ಮಾಡ್ಕೊಳ್ಳಿ, ಸ್ವಲ್ಪ ಊಟ ಎಲ್ಲ ಪತ್ತೆ ಇರಿ, ನಾನ್ ವೆಜ್ ಎಲ್ಲ ತಿನ್ನಬೇಡಿ
ಹ್ಮ್ ಅಂತೆಲ್ಲ ಹೇಳಿದ್ರು. ಸರಿ ಅಂತ ನಾನು ಹೇಳ್ದ ಮೇಲೆ ಮಾತ್ರನೂ ಕೊಟ್ಟರು ತಗೊಳ್ಳಕ್ಕೆ. ಅದಾದ್ಮೇಲೆಯಿಂದ ನಾವು ಮನೆಗೆ ಬಂದ್ರ, ಮನೆಗೆ ಬಂದ್ಮೇಲೆ ಅವರಮ್ಮ ಫೋನ್ ಮಾಡಿ ಕೇಳಿದ್ರು ಏನಾಯ್ತು ಅಂತ. ಈ ಥರ ಅಂತ ಹೇಳಿದ್ಮೇಲೆ ಅವರಮ್ಮ ಹ್ಞೂ ಅದಿದ್ರೆ ಮಕ್ಕಳೇ ಆಗಲ್ಲ ಅಂತೆಲ್ಲ ಅಂದ್ಬಿಟ್ರು ಕಣೆ. ಅದನ್ನ ಅವ್ರ ಮಾತು ಕೇಳ್ಕೊಂಡು ನಿಮ್ಮಣ್ಣ ನನ್ನ ಮೇಲೆ ಜಗಳ ಮಾಡ್ಕೊಂಡು ಹ್ಞೂ ಮಕ್ಕಳೇ ಆಗಿಲ್ಲ ಅಂದರೆ ನೀನೆಂತ ಬೇಕು ಅಂತ ಹೇಳಿ ನೀನೊಬ್ಳೇ ಇದನ್ನೆಲ್ಲ ನೀನು ಇದೇ ಮೇಲೆ ಹಾಕೊಂಡು ಸಾಯಿ ಅಂತೆಲ್ಲ ಬೈದು ನನ್ನೊಬ್ಬಳನ್ನ ಬಿಟ್ಟಿತ್ರ ಹೋಗಿದ್ದಾರೆ. ಸರಿನಾ ಇದು ಹೇಳು? ಅಯ್ಯೋ, ಈ ಅಣ್ಣ ಹಿಂಗೆಲ್ಲ ಮಾತಾಡ್ತಾ, ನನ್ನ ಕೈಲಿ ನಂಬಕ್ಕೆ ಆಗ್ತಿಲ್ಲ ಕಣೆ. ಈ ಅಣ್ಣ ಈ ಥರ ಎಲ್ಲ ಮಾತಾಡುತ್ತಾ? ಹಾ, ಎಷ್ಟು ಚೆನ್ನಾಗಿ ನೋಡ್ಕೊಂತಿದ್ರು ನಿನ್ನ. ಹ್ಮ್ ಅಂತದ್ರಲ್ಲಿ ಇಷ್ಟೊಂದು ಚೇಂಜ್ ಆಗ್ಬಿಟ್ರಾ? ಹಾ, ಒಂದ್ ಮಗುಗೋಸ್ಕರ ಇಷ್ಟೊಂದೆಲ್ಲ ಚೇಂಜ್ ಆಗ್ತಾರಾ? ಹಂಗಾದ್ರೆ ಅವ್ರನ್ನೇ ನಂಬಿ ಅಪ್ಪ ಅಮ್ಮ ಅಂತ ಎಲ್ಲ ಬಿಟ್ಟು ಇವ್ರನ್ನ ನಂಬಿ ಇವ್ರನ್ನ ಕೈ ಹಿಡಿದು ಬರ್ತಿರಲ್ಲ, ಮತ್ತೆ ನಮ್ ಜೀವಕ್ಕೇನು ಬೆಲೆ ಇಲ್ವಾ?
ಗೊತ್ತಿಲ್ಲ ಕಣೆ, ಗೊತ್ತಿಲ್ಲ.
ಅದೇನ್ ದೊಡ್ಡ ತೊಂದ್ರೆ ಅಲ್ಲ ಕಣೆ, ಆಗುತ್ತೆ. ನೀನ್ ಸುಮ್ನಿರು, ಅಳ್ಬೇಡ, ಸುಮ್ನಿರು. ಹ್ಮ್ ಹೋದ್ರೆ ಅವರಮ್ಮ ಎಷ್ಟ್ ದಿನ ನೋಡ್ತಾರೆ, ಎಷ್ಟ್ ದಿನ ಮಾಡಾಕ್ತಾರೆ ಹೇಳು? ಎಷ್ಟ್ ದಿನ ಇರ್ತಾರ ಅವಣ್ಣ? ಇರ್ಲಿ, ನೀನ್ ಬಾ, ನಮ್ಮ ಮನೆಗೆ ಹೋಗೋಣ ಬಾ, ನೀನೊಬ್ಳೆ ಇಲ್ಲಿ ಇರ್ಬೇಡ ಬಾ.
ಇಲ್ಲ ಇಲ್ಲ, ನಾನೆಲ್ಲೂ ಬರಲ್ಲ, ನಾನು ಇಲ್ಲೇ ಇರ್ತೀನಿ. ನೀವು ಹೋಗು, ಅಣ್ಣ ಕಾಯ್ತಿರ್ತಾರೆ.
ಅಯ್ಯೋ ನೀನ್ ಎದ್ ಬಾ, ನೀನ್ ಸುಮ್ನೆ. ಹ್ಮ್ ನಿಮ್ಮ ಅಣ್ಣನ್ ಏನ್ ಅನ್ಕೊಂಡಿದ್ದೆ ನೀನು? ನಿಮ್ಮ ಅಣ್ಣ ಏನಾತ್ರ ಏನೋ ತಪ್ಪು ತಿಳ್ಕೊಳಲ್ಲ, ನೀನ್ ಎದ್ ಬಾ, ಸುಮ್ನೆ ಎದ್ ಬಾ. ಹ್ಮ್ ಬರ್ಬೇಕು ನೀನಷ್ಟೇ.
ಇಲ್ಲ ಕಣೆ, ಅದು
ಬಾರೆ, ಮಿಕ್ಕಿದೆಲ್ಲ ನಾಳೆ ಮಾತಾಡೋಣ. ನೀನ್ ಹಿಂಗ್ ಹತ್ಕೊಂಡಿದ್ರೆ ಏನಾದ್ರ ಆರೋಗ್ಯಕ್ಕೆ ಏನಾದ್ರು ಹೆಚ್ಚು ಕಮ್ಮಿ ಆಗುತ್ತೆ. ಅಳ್ಬೇಡ, ಸುಮ್ನೆ ಇರೆ, ಬಾರೆ ನೀನು. ಹ್ಮ್ ಎಷ್ಟ್ ದಿನ ಇರ್ತಾರೆ, ಇದ್ಬಿಟ್ಟು ಬರ್ಲಿ ಅವಣ್ಣ.
ಉಮಾ
ಯಾಕ್ರಿ?
ತಗೋ ಉಮಾ, ಸ್ಯಾಲ್ರಿ ಬಂತು, ಬರೋ ಕ್ಯಾಶ್ ತಗೊಂಡು ಬಂದಂಗೆ ತಗೋ.
ಎಷ್ಟಿದೆ ರೀ ಇದ್ರಲ್ಲಿ?
ಪೂರ್ತಿ ಸಂಬಳ ಅದರಲ್ಲೇ ಇದೆ ಅಮ್ಮ, ನಾನು ಒಂದು ರೂಪಾಯಿನೂ ತಗೊಂಡಿಲ್ಲ. ನಿನ್ನ ಕೈಲಿ ಕೊಟ್ಟು ತಗೊಳೋಣ ಅಂತ ಪೂರ್ತಿ ಹಂಗೆ ತೊಗೊಬಂದು ಕೊಟ್ಟಿದ್ದೀನಿ.
ಹ್ಮ್ ಸರಿ ಸರಿ, ಹೋಗಿ ಫ್ರೆಶ್ ಆಗಿ ಬನ್ನಿ. ಅಡ್ಗೆ ಮಾಡ್ತಿದ್ದಾರೆ, ಅದಕ್ಕೆ ಊಟ ಮಾಡೋಣ.
ಹ್ಞೂ ಸರಿ ಸರಿ.
ಅಯ್ಯೋ ಉಮಾ, ನನ್ನ ಮಗಳು ಅಂತ ನೀನು ಪ್ರೂವ್ ಮಾಡ್ಬಿಟ್ಟೆ ಕಣೆ, ಪ್ರೂವ್ ಮಾಡ್ಬಿಟ್ಟೆ. ಹ್ಮ್ ನೋಡು, ಒಂದ್ ರೂಪಾಯಿ ತೆಗಿಯತ್ತೆ ಅಂದ್ರು ತಗೊಬಂದು ನಿನ್ ಕೈಗೆ ಕೊಡ್ತಾರಂದ್ರೆ ಮೆಚ್ಚಲೇಬೇಕು ಕಣೆ ನಿನ್ನ. ಉಮಾ, ನಾನಂದ್ರೆ ಏನ್ ಸುಮ್ನೆನಾ? ಹೌದಾ? ನಾನು ಹೇಳ್ದಂಗೆ ಕೇಳ್ಬೇಕು, ಹಂಗೆ ಇಟ್ಕೊಂಡಿದ್ದೀನಿ ನಿಮ್ಮ ಮಳೆ ಅಂದ್ರ. ಹಾ, ಇದೆಲ್ಲ ಏನ್ ಸುಮ್ನೆ ಅನ್ಕೊಂಡ? ಹಾ, ನಾನು ಹೇಳಿದ್ರ ನಿಂಗೆ ಆ ಸ್ವಾಮೀಜಿ ಇದ್ದಾರೆ, ಆ ಪೂಜಾರಿ ಅಂತ, ಅಲ್ಲಿ ಅಲ್ಲಿ ಅದಕ್ಕೆ ನಿಂಗೆ ಹೇಳಿದ್ರು ಹೋಗೋಣ ಅಂತ. ಹೌದೇನಿ, ಇಷ್ಟು ಜನ ಕೆಲಸ ಮಾಡ್ಕೊಡ್ತಾರೆ ಸ್ವಾಮೀಜಿ?
ಹೆಂಗನ ಆಗ್ಲಿ ಕಣೆ, ಬೆಳಗ್ಗೆ ಅಷ್ಟೊತ್ತಿಗೆ ಹೊರ ಹೊರಟ್ಬಿಡೋಣ ಕಣೆ. ಅಲ್ಲಿಂದ ಎರಡೆ ಒಂದ್ ಐದು ಗಂಟೆಗೆ ಹೋಗೋಣ. ಸರಿ ಕಣಮ್ಮ, ಸರಿ ಸರಿ ಬಾ. ಹ್ಮ್ ನಾನು ಹೇಳ್ದಂಗೆ ನೋಡ್ದಾ? ಹ್ಮ್ ಫಸ್ಟ್ ಒಂದ್ಸತಿ ಕರ್ಕೊಂಡೋದೆ ನೋಡು, ಬಾಯೇ ಬಿಡ್ಬಾರ್ದು ಹಂಗ್ ಮಾಡಿ ಕೊಟ್ಟಿದ್ದೀನಿ. ಹಾ, ನಾನು ಹೇಳಿದ್ ಕರೆಕ್ಟ್ ತಾನೆ? ಹೌದು ಕಣೆ, ಹೌದು ಹೌದು, ನಿಜ ನಿಜ, ನೀನ್ ಹೇಳಿದ್ ಕರೆಕ್ಟು. ಹಾ, ತುಂಬಾ ಚೆನ್ನಾಗಿ ಮಾಡ್ಕೊಡ್ತಾರೆ ಸ್ವಾಮೀಜಿ. ಹಾ, ಇನ್ನೇನಿಲ್ಲ, ಇವನು ಅವನಲ್ಲ ದೊಡ್ಡವನು. ಹ್ಮ್ ಇವನು ಕೂಡ ನಾನು ಹೇಳ್ದಂಗೆ ಕೇಳ್ಕೊಂಡು, ಹಾ, ಅವಳು ಕಂಡ್ರೆ ನನಗೆ ಒಂಚೂರು ಇಷ್ಟನೇ ಇಲ್ಲ. ಹ್ಮ್ ಫಸ್ಟಿಂದ ಅವ್ರ ಅಮ್ಮನ ಕಂಡ್ರೆ ಆಗ್ತಿರ್ಲಿಲ್ಲ ನನಗೆ. ಹ್ಮ್ ಇವಳಂಗ ನಮ್ಮ ಮನೆ ಬಿಟ್ಟು ಹೋಗಂಗ್ ಮಾಡ್ಸ್ಕೊಂಬರೋಣ. ಹಾ ಸರಿನಾ? ಅವಾಗ ನಾವು ಮಾತ್ರ ಆರಾಮಾಗಿರ್ಬೋದು. ಸರಿ ಕಣಮ್ಮ, ಸರಿ ಸರಿ, ಆಯ್ತಾಯ್ತು, ಕರ್ಕೊಂಡು ಹೋಗ್ತೀನಿ ಬಿಡು.
ಅಮ್ಮ ಸ್ವಲ್ಪ ಬರ್ತೀಯಾ ಒಳಗಡೆ?
ಯಾಕ್ರಿ ಈಗ ತಾನೇ ಕುತ್ಕೊಂಡಿದ್ದೀನಿ, ಸುಸ್ತಾಗ್ತಿದೆ ಅಂತ.
ಯಾಕಮ್ಮ ಅಷ್ಟೊಂದು ಸುಸ್ತು? ನಡಿ ಹಾಸ್ಪಿಟ್ಲ್ಗಾರು ಹೋಗಿ ಬರೋಣ ನಡಿ.
ಇಲ್ಲ ಇಲ್ಲ ಪರವಾಗಿಲ್ಲ.
ಯಾಕಮ್ಮ ಏನಾಯ್ತು ಸುಸ್ತಂತೀಯಾ? ಹಾಂ, ಯಾಕೆ ಮನೇಲೆಲ್ಲ ಒಬ್ಳೆ ಕೆಲಸ ಮಾಡ್ಕೊಂಡಿದ್ದ?
ಆ, ಆ, ಆ,
ನಾನು ಎಷ್ಟು ಸತಿ ಹೇಳ್ತೀನಿ ಎಲ್ಲ ಕೆಲಸ ಒಬ್ಳೆ ಎದ್ದಿ ಬಿದ್ದಿ ಮಾಡಬೇಡ ಅಂತ. ಹಾಂ.
ಆ, ಆ, ಆ ರೀ. ಹೇ ಉಮಾ, ಉಮಾ ಕರಿತಾರ್ತಾನೆ, ಹೋಗಿ ಒಳಗಡೆ. ಹ್ಮ್ ಅಳೇಂದ್ರ ಏನು ಕರಿತವ್ರೆ? ಹ್ಮ್ ಇವ ಅಮ್ಮ ಬೇಡ, ಸರಿ ನಡೀರಿ. ಅಯ್ಯೋ ನನ್ನ ಅಳಿಯಂದ್ರು ಬಗಾರ. ಹ್ಮ್ ನನ್ನ ಮಗಳನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂತಾರೆ. ಹ್ಮ್ ನನ್ನ ಮಗಳು ಹೇಳ್ದಂಗೆ ಕೇಳ್ತಾರೆ. ನಂದೇ ದೃಷ್ಟಿ ಸಾಗುತ್ತೆ ನಮ್ಮ ಅಳಿಯಂದ್ರಿಗೆ. ಅಪ್ಪ ನಂದೇ ದೃಷ್ಟಿ ಸಾಗುತ್ತೆ ನನ್ನ ಮಗಳಿಗೆ, ನನ್ನ ಅಳಿಯನ್ಗೆ. ಅಪ್ಪ ಎಲ್ಲ ಕೆಟ್ಟ ದೃಷ್ಟಿ ಹೋಗ್ಲಿ. ಹ್ಮ್ ನನ್ನ ಮಗಳು ನನ್ನ ಅಳಿಯಂದ್ರೆ ಯಾವಾಗ್ಲೂ ಹಿಂಗೆ ಸಂತೋಷವಾಗಿರ್ಲಿ, ಅಷ್ಟೇನಪ್ಪ ನಾನು ನಿನ್ನ ಹತ್ರ ಕೇಳ್ಕೊಳ್ಳೋದು ದೇವ್ರೇ. ಹಾಯ್, ಎಲ್ಲರೂ ಹೇಗಿದ್ದೀರಾ? ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಕೊಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. Thank you.